ಐನೂರು ಅಡಿಕೆ ಗಿಡಗಳು ಸುಟ್ಟು ಭಸ್ಮ, ಪರಿಹಾರಕ್ಕೆ ರೈತನ ಆಗ್ರಹ. ಚಳ್ಳಕೆರೆ ತಾಲೂಕಿನ ಬೆಳಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋರಲತ್ತು ಗ್ರಾಮದಲ್ಲಿ ಇಂದು ಮಧ್ಯಾಹ್ನ ಎರಡು ಗಂಟೆಗೆ ಅಡಿಕೆ ತೋಟಕ್ಕೆ ಬೆಂಕಿ ಕಾಣಿಸಿಕೊಂಡಿದ್ದು ಐನೂರು ಅಡಿಕೆ ಸಸಿಗಳು ಸುಟ್ಟು ಭಸ್ಮವಾಗಿವೆ. ಗೋರಲತ್ತು ಗ್ರಾಮದ ಈರಣ್ಣ ಎಂಬುವವರು ಬರಗಾಲದಲ್ಲಿ ಲಕ್ಷಾನುಗಟ್ಟಲೆ ಹಣವನ್ನ ಸಾಲ ಮಾಡಿ ಹದಿನೈದು ಕೊಳವೆ ಬಾವಿ ಕೊರೆಸಿ ನೀರು ಬೀಳದೆ ಇದ್ರೂ ಛಲ ಬಿಡದೆ ಬೇರೆ ಅವರ ಜಮೀನಿನಲ್ಲಿ ಕೊಳವೆ ಬಾವಿ ಕೊರೆಸಿ ಸರ್ವೆ ನಂಬರ್ ಎರಡ್ನೂರ ಎಂಬತ್ಮೂರರ ಜಮೀನಿನಲ್ಲಿ ಮೂರು ಸಾವಿರ ಅಡಿಕೆ ಸಸಿಗಳನ್ನ ನೆಟ್ಟು ನೀರಾವರಿಯನ್ನ ಮಾಡುತ್ತಿದ್ದು, ಇದನ್ನ ಸಹಿಸದ ಯಾರೋ ಕಿಡಿಗೇಡಿಗಳು ಗೊತ್ತಿದ್ದು ಬೆಂಕಿ ಹಚ್ಚಿದ್ದಾರೋ ಗೊತ್ತಿಲ್ಲದೆ ಬೆಂಕಿ ಹಚ್ಚಿದ್ದಾರೋ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ ಎಂದು ರೈತನಾದ ಈರಣ್ಣ ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ ಪ್ರತಿಕ್ರಿಯಿಸಿ, ಬೆಳಗೆರೆ ಕಾವಲಿನ ಸರ್ವೆ ನಂಬರ್ ಎರಡ್ನೂರ ಎಂಬತ್ಮೂರರ ಜಮೀನಿನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದ್ದು, ಮಧ್ಯಾಹ್ನದ ಸಮಯದಲ್ಲಿ ಗಾಳಿ ಹೆಚ್ಚಿನದಾಗಿದ್ದು ಗಾಳಿಗೆ ಜಮೀನಿನೆಲ್ಲ ತುಂಬೆಲ್ಲ ಬೆಂಕಿ ಹರಡಿಕೊಂಡು ಸುಮಾರು ಐನೂರು ಅಡಿಕೆ ಗಿಡಗಳು ಸುಟ್ಟು ಭಸ್ಮವಾಗಿವೆ ಮತ್ತು ಗಿಡಗಳಿಗೆ ಡ್ರಿಪ್ ಪೈಪ್ ಅಳವಡಿಸಿದ್ದು ಡ್ರಿಪ್ ಪೈಪ್ ಎಲ್ಲ ಸುಟ್ಟು ಹೋಗಿದೆ. ಇದರಿಂದ ಬರಗಾಲದಲ್ಲಿ ರೈತನಿಗೆ ತುಂಬಲಾರದ ನಷ್ಟವಾಗಿದೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸರ್ಕಾರದಿಂದ ಪರಿಹಾರ ಕೊಡಬೇಕು ಎಂದು ಆಗ್ರಹಿಸಿದ್ರು. ಇದರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ರೈತರ ಜಮೀನಿಗೆ ಭೇಟಿ ನೀಡಿ ಪರಿಶೀಲಿಸಿ ಸರ್ಕಾರದ ವತಿಯಿಂದ ಪರಿಹಾರ ನೀಡುತ್ತಾರಾ ಇಲ್ಲ ಎಂಬುದನ್ನು ಕಾದು ನೋಡಬೇಕಿದೆ. Mounesh Achar, N K S T V four news, Challakere.
ಅವ್ರ ಪಾಪ ಒಂದು ಹದಿನೈದು ಬೋರ್ ಹಾಕ್ಕೊಂಡು ಸಾಲ ಸೂಲ ಮಾಡಿ ಅಡಿಕೆ ತೋಟ ಮಾಡಿದ್ರು. ಇಲ್ಲಿ ಯಾರು ಮಾಡಿದಾರಂತ ಹೇಳೋಕ್ಕಾಗ್ತಿಲ್ಲ, ಕಿಡಿಗೇಡಿಗಳು.
ಎಷ್ಟು ವರ್ಷ ಗಿಡ?
ಇವಾಗಲೇ ಎಷ್ಟು ವರ್ಷ ಗಿಡ? ಸುಮಾರು ಅವ್ರು ಹೇಳೋ ಪ್ರಕಾರ ಒಂದು ವರ್ಷದ ಗಿಡ ಹತ್ತತ್ರ ಹೇಳ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿ ಬಂದಿರೋ ಗಿಡ ಈ ಥರ ಆಗಿದೆ. ದಯವಿಟ್ಟು ಸರ್ಕಾರದಿಂದ ಏನಾದರೂ ಅನುದಾನ ಕೊಡಬೇಕಂತ ತಮ್ಮಲ್ಲಿ ಕೇಳ್ತೀವಿ. ಇಲ್ಲಿನ ಮೆಂಬರ್ ಬಂದಿದ್ದಾರೆ, ಮಿಸ್ಟರ್ ಮಂಜುನಾಥ್ ಅಂತ, ಅವ್ರು ಮಾತಾಡ್ತಾರೆ ನೋಡಿ.
ಇಲ್ಲಿ ಆಕಸ್ಮಿಕವಾಗಿ ಮಧ್ಯಾಹ್ನಂಗೆ ಅನಾಹುತ ಆಗಿದೆ. ಬೆಂಕಿ ಅಲ್ಲೆಲ್ಲೋ ಏನೋ ಆಗಿಬಿಟ್ಟು ಗಾಳಿಗೆ ಎಲ್ಲ ಕಡೆ ಬಂದ್ಬಿಟ್ಟಿದೆ. ಸುಮಾರು ಒಂದು ಮೂರು ಸಾವಿರದ ಗಿಡದಲ್ಲಿ ಒಂದು ಅರ್ಧಕ್ಕರ್ಧ ಎಲ್ಲ ಗಿಡ ಹೋಗ್ಬಿಟ್ಟಿದಾವೆ. ಡ್ರಿಪ್ಪು ಪೈಪು ಎಲ್ಲ ಹೋಗಿದ್ದಾವೆ. ನಾವು ಈಗ ಎಲ್ಲೇ ಹೋಗಿದ್ವಿ, ಈಗ ಬಂದು ವೀಕ್ಷಣೆ ಮಾಡ್ತಾಯಿದ್ವಿ. ತುಂಬ ಲಾಸ್ ಆಗಿದೆ ರೈತರಿಗೆ. ಇವಾಗಿನ ಬರಗಾಲದಲ್ಲಿ ಅವ್ರು ಕಷ್ಟ ಬಿದ್ದು ಹತ್ತು ಹದಿನೈದು ಬೋರ್ ಹಾಕ್ಸ್ಕೊಂಡು ಇವತ್ತಿನ ದಿನದಲ್ಲಿ ಈ ಥರ ಅನಾಹುತ ಆಕಸ್ಮಿಕವಾದಾಗ ಅವ್ರ ಮನ್ಸಿಗೆ ತುಂಬ ನೋವಾಗಿದೆ, ಬೇಜಾರಾಗಿದೆ. ಅದರಿಂದ ನಮ್ಮ ತಮ್ಮ ಇದ್ರ ಪರವಾಗಿ ಸರ್ಕಾರ ಕಡೆಯಿಂದ ಏನಾದರೂ ಅನುದಾನ ಇವರಿಗೆ ನ್ಯಾಯ ದೋಷ ಕೊಡಬೇಕು ಅಂತಂದು ನಮ್ಮಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ ಮಂಜುನಾಥ್ ಅಂತ ಹೇಳಿ ಬರ ಸಾಕೊಂದು.
ಇವರು ಸಾಲ ಸೂಲ ಮಾಡಿ ಸುಮಾರು ಅಡಿಕೆ ಗಿಡ ಬೆಳೆಸಿದ್ರು. ಇದರಲ್ಲಿ ನಾನ್ನೂರು ನಾನ್ನೂರೈವತ್ತು ಗಿಡ ಸುಟ್ಟೋಗಿದೆ. ಡ್ರಿಪ್ಪು ಸಮೇತ ಕೆಲ್ಸಕ್ಕೆ ಬರ್ತಾ ಇಲ್ಲ. ದಯವಿಟ್ಟು ಸರ್ಕಾರದಿಂದ ಏನಾದರೂ ಅನುದಾನ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಸರ್ವೆ ನಂಬರ್ ಎಷ್ಟಪ್ಪ ಇದು?
ಇನ್ನೂರ ಎಂಬತ್ತ್ಮೂರು
ಸರ್ವೆ ನಂಬರ್ ಇನ್ನೂ ಇನ್ನೂರ ಎಂಬತ್ತ್ಮೂರು, ಬೆಳಗೆರೆ ಕಾವಲು.
ಬೆಳಗೆರೆ ಕಾವಲು.
ನೋಡ್ತಾ ಇದ್ದೀರಲ್ಲ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಗೊರ್ಲತ್ತು ಗ್ರಾಮದಲ್ಲಿ ಬೆಳಗೆರೆ ಕಾವಲಲ್ಲಿ ಈ ಥರ ಬೆಂಕಿ ಅನಾಹುತ ಆಗಿದೆ. ಮಧ್ಯಾಹ್ನ ಸುಮಾರು ಗಿಡಗಳು, ಅಡಿಕೆ ಗಿಡ ಹಾಗೂ ಡ್ರಿಪ್ ಪೈಪ್ ಸಮೇತ ಸುಟ್ಟು ಎಲ್ಲ ನೆಲಸಮ ಆಗಿದೆ. ಇದಕ್ಕೆ ಸರ್ಕಾರದಿಂದ ಯಾವುದಾದ್ರೂ ಅನುದಾನ ಕೊಡಬೇಕಂತ ನಾವು ಕೇಳಿಕೊಳ್ಳುತ್ತೇವೆ. ಈಗ ಇಲ್ಲಿ ಈ ಹೊಲದ ಮಾಲೀಕರು ಈಗ ಮಾತಾಡ್ತಾರೆ. ಸ್ವಲ್ಪ ಹೊಲದ ಮಾಲೀಕರು ನೀವಾ?
ಹ್ಞೂ,
ನಿಮ್ಮ ಹೆಸರು?
ಈರಾಟ.
ಇಲ್ಲಿ ಯಾರು ಹಚ್ಚಿರೋದಂತ ಗೊತ್ತಾ ಬೆಂಕಿ ನಿಮಗೆ?
ಗೊತ್ತಿಲ್ಲ, ಯಾರು ಬೇರೆ ಇಟ್ಟು ಹೋಗ್ಯಾರ ಇಂಥವ್ರು ಅಂತ ಗೊತ್ತಿಲ್ಲ.
ಒಟ್ಟಿಗೆ ನಿಮ್ಮನ್ನು ನೋಡಿ ಸಹಿಸೋಕ್ಕಾಗ್ದಂಗೆ ಇಕ್ಕಿರಬಹುದಾ ಅಂತ?
ಏನೋ ಗೊತ್ತಿಲ್ಲದ್ದು ಹೆಂಗೆ ಹೇಳ್ತೀಯ? ಅವ್ರ ಮನ್ಸ್ನಾಗ ಏನಿರುತ್ತೆ, ನಮ್ಮ ಮನ್ಸ್ನಾಗ ಏನಿರುತ್ತೆ.
ಹ್ಞೂ, ಇದು ಬೇಕು ಅಂತ ಮಾಡಿರೋದಂತನೂ ಗೊತ್ತಿಲ್ಲ, ಇದು ಏನಕ್ಕಂತ ಗೊತ್ತಿಲ್ಲ.
ಹ್ಞೂ,
ಒಟ್ಟಿಗೆ ಕುರಿಯರ್ ಇಟ್ಟಿದ್ದಾರೋ ಯಾವ ಮತ್ತೊಬ್ರು ಇಟ್ಟಿದ್ದಾರೋ ಏನಂತ ಅವ್ರಿಗೆ ಗೊತ್ತಿಲ್ಲ, ನೋಡಿಲ್ಲ ಅವ್ರ ಕಣ್ಣಾರೆ ಸಹ.
ಗೊತ್ತಿಲ್ಲ, ಕಾಣ ನೋಡಿಲ್ಲ ನಾವು. ಹ್ಞೂ
ಆದರೂ ಇಲ್ಲಿ ಸುಮಾರು ಅಡಿಕೆ ಗಿಡಗಳು ಎಲ್ಲ ಸುಟ್ಟು ಡ್ರಿಪ್ ಎಲ್ಲ ಹಾಳಾಗಿದೆ.
ಹ್ಞೂ
ಇದಕ್ಕೆ ಸರ್ಕಾರದಿಂದ ಏನಾದರೂ ಅನುದಾನ ಕೊಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇದು ಸರ್ವೆ ನಂಬರ್
ಇನ್ನೂರ ಎಂಬತ್ತ್ಮೂರು ಬೆಳಗೆರೆ ಕಾವಲು.
ಇದೆಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾನು ಭಾಳ ದಿವಸ
ಹಾಂ, ನೋಡ್ತಾ ಇದ್ದೀರಲ್ಲ, ಇವ್ರ ಹೆಸರು ಈರಣ್ಣ ಅಂತ. ಸಾಲ ಸೂಲ ಮಾಡಿ ಸುಮಾರು ಹದಿನೈದರಿಂದ ಇಪ್ಪತ್ತು ಬೋರ್ಗಳು ಹಾಕ್ಸಿ ಈಗ ಮೊನ್ನೆ ರೀಸೆಂಟಾಗಿ ನೀರು ಬಿಟ್ಟಿದ್ವು. ಇಲ್ಲಿ ವರ್ಷದಿಂದ ಅಡಿಕೆ ಗಿಡ ಇಕ್ಕಿದ್ರು, ಈಗ ಆಗಿದೆ. ದಯವಿಟ್ಟು ಸರ್ಕಾರ ಸ್ವಲ್ಪ ಗಮನಕ್ಕೆ ತಗೊಳ್ಬೇಕಂತ
ಬೇರೆ ಹೊಲ್ದಾಗಳಿಂದ ಪೈಪ್ ಲೈನ್ ಮಾಡ್ಸ್ಕೊಂಬಂದಿರೋದು
ನೋಡಿ. ಅವ್ರ ಕಷ್ಟ ಕೇಳಿ ಅವ್ರು ಹೇಳ್ತಾರೆ. ಹಾಂ, ಹೇಳಪ್ಪ.
ಅಣ್ಣ. ಬೇರೆ ಹೊಲ್ದಾಳಿಂದ ಪೈಪ್ ಲೈನ್ ಮಾಡಿಸಿ ಅವ್ರದ್ರಾಗ ಬೋರ್ ಹಾಕ್ಸ್ಕೊಂಡು ಅಲ್ಲಿಂದ ನೂರ ಇಪ್ಪತ್ತು ಬೋರ್ ಹಾಕ್ಸ್ಕೊಂಡು ಹೊಲ್ದಕ್ಕೆ ಅಡಿಕೆ ಗಿಡ ಇಟ್ಟಿದ್ವಿ.
ನೋಡಿ, ಇಷ್ಟೆಲ್ಲ ಕಷ್ಟ, ಇಂಥ
ಥರ ಆಯ್ತು. ನಮ್ಮದ್ರಾಗ ಹದಿನೈದು ಹಾಕ್ಸಿದ್ವಿ, ಯಾವ್ದ್ರಾಗೂ
ಇಂತಹ ಬರಗಾಲದಾಗ ಸಹ ರೈತರಿಗೆ ಈ ಥರ ಆದರೆ ಅದು ಯಾವುದು ಸಹ ಸೌಕರ್ಯ ಸಿಗಲ್ಲ ಅಂತ ಅಂತಾರೆ. ದಯವಿಟ್ಟು ನೀವು ಸರ್ಕಾರದಿಂದ ಏನಾದರೂ ಮಾಡಿ ನಮಗೆ ಸ್ವಲ್ಪ ಅನುದಾನ ಕೊಡಿಸ್ಬೇಕಂತ ನಾವು ಕೇಳ್ತೀವಿ. ಯಾಕಂದರೆ ರೈತರು ಹಿಂಗೆ ಬರಗಾಲದಲ್ಲಿ ಈ ಥರ ಆದರೆ ಅವರು ನಾಳೆ ಹೋಗ್ತಾರೆ ವಿಷ ಗಿಷ ಕುಡಿದು ಸಾಯ್ಬೇಕಾಗತ್ತೆ, ಇಲ್ಲಿ ಮೇಣ್ ಗಿಣ ಹಾಕ್ಯಂಬೇಕಾಗತ್ತೆ. ಯಾಕಂದರೆ ಅವ್ರಿಗೆ ತಿನ್ನಕ್ಕೆ ಮುದ್ದಿಲ್ಲ, ಬಡವ ಜನ ಅವರು. ಹೇಳ್ಬೇಕಂದ್ರೆ ಇಲ್ಲಿ ಸುಮಾರು ತಿಪ್ಪೇಶ್ ಅವರೇ ಅಮ್ಮನ ಕರ್ಕೊಂಬನ್ನಿ, ಅವರು ತಾಯಿಯವರು ಇಷ್ಟ ಆದಕ್ಕಂಗೆ ಗೋಳಾಡಿರು.
ಅದು ಅದೊಂದೇ ಉಳ್ದಿರೋದು.
ಅದು ಅವ್ರಿಗೆ ಮಗು ಥರ ಸಾಕಿರೋ ಗಿಡಗಳು ಈ ಥರ ಆದರೆ ಏನು ಮಾಡೋಕ್ಕಾಗತ್ತೆ? ಅವರು ಅಳ್ ಅವರು ಹೇಳೋಕ್ಕೆ ಆಗಲ್ಲ ಆ ಥರ ಅವರ ಕಷ್ಟಗಳು. ದಯವಿಟ್ಟು ಇಲ್ಲಿ ಗೊರ್ಲತ್ತಿನ ಗ್ರಾಮದ ಮೆಂಬರ್ ಸಾಹೇಬರು ಸಹ ಬಂದಿದ್ದಾರೆ. ಮಂಜು ಸಾಹೇಬ್ರೆ ಈಗ ಬರ್ತಾರೆ, ಮಂಜು ಸಾಹೇಬರು ಮಾತಾಡ್ತಾರೆ. ಮಂಜಣ್ಣ, ನೀನೇನ ಮಾತಾಡ್ತೀನಮ್ಮ?
ಯಾರು ಇರೋದ್ ಮಾತಾಡಿದ್ನಲ್ಲಪ್ಪ, ಏನ್ ಮಾಡೋಣ?
ಏನು ಮಾಡೋಕ್ಕಾಗಲ್ಲಮ್ಮ.
ಇರೋದೇ.
ಈಗ ನೋಡಿ, ಇವಾಗ ಗೊರ್ಲತ್ತಿನ ಗ್ರಾಮದ ಮೆಂಬರ್ ಸಾಹೇಬ್ರು ಈಗ ಮಾತಾಡ್ತಾರೆ. ಈಗ ಅವ್ರು ಬಂದು ಇಲ್ಲಿ ಏನು ನಡೆದಿದೆಯಲ್ಲ ಅಂತ ಗೊತ್ತು ಅವರಿಗೆ.
ಈ ಬರಗಾಲದಲ್ಲಿ ಆಕಸ್ಮಿಕವಾಗಿ ಎಲ್ಲೋ ಅನಾಹುತ ಆಗಿಬಿಟ್ಟು ಅಲ್ಲಿಂದ ಗಾಳಿಗೆ ಇಲ್ಲಿ ಸುಮಾರು ಗಿಡ, ಅಡಿಕೆ ಗಿಡಗಳು ರೈತರ ಹೊಲದಲ್ಲಿ ತುಂಬ ಹಾಳಾಗ್ಬಿಟ್ಟಿದ್ದೀವಿ. ನೋಡಿ, ಡ್ರಿಪ್ಪು ಎಲ್ಲ ಹೋಗ್ಬಿಟ್ಟಿದಾವೆ. ಡ್ರಿಪ್ಪು, ಪೈಪ್ಗಳು, ಗಿಡಗಳು ಸುಮಾರು ಸಾವಿರ ಸಾವಿರ ಒಂದೂವರೆ ಸಾವಿರ ಇಷ್ಟೇ ಅಂತ ಇಲ್ಲ, ತುಂಬ ಹೋಗ್ಬಿಟ್ಟಿದಾವೆ. ಹಂಗಾಗಿ ಸರ್ಕಾರ ಕಡೆಯಿಂದ ಇವ್ರಿಗೆ, ಬಡವರಿಗೆ, ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತಂದು ಗ್ರಾಮ ಪಂಚಾಯತ್ ಸದಸ್ಯ ಮಂಜುನಾಥ್ ಅಂತಂದು ಹೇಳ್ತಾ ಇದ್ದೀನಿ.